Hi friends, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನಮ್ಮ ಸಾಗರದ ಟ್ರೆಂಡ್ಸ್ ಫ್ರೆಂಡ್ಸ್. ಇಲ್ಲಿ 70% ಆಫ್ ಇದೆ. ಇವಾಗ ಆಫರ್ ನಡೀತಾ ಇದೆ ಫ್ರೆಂಡ್ಸ್, 70% ಆಫ್ ಅಂತ ಹೇಳಿ. ಸೊ ನಾವು ಇಲ್ಲಿ ಯಾವಾಗಲಾದ್ರು ಒಂದು ಸುತ್ತು ಪರ್ಚೇಸ್ ಮಾಡಿದರೆ ಫ್ರೆಂಡ್ಸ್, ಅವರು ನಮ್ಮದು ನಂಬರ್, ಕಾಂಟ್ಯಾಕ್ಟ್ ನಂಬರ್ ತೊಗೊಂಡಿರ್ತಾರೆ. ಸೊ ಅವರು ಆಫರ್ಸ್, ಈ ಥರ ಆಫರ್ಸ್ ಎಲ್ಲ ಬಿಟ್ಟಿರ್ತಾರಲ್ಲ ಫ್ರೆಂಡ್ಸ್, ಆವಾಗ ಅವರಾಗೆ ಓನಾಗೆ ಅವ್ರು ಅಲ್ಲಿಂದ ಕಾಲ್ ಮಾಡಿ ನಮಗೆ ತಿಳಿಸ್ಕೊಡ್ತಾರೆ, ಈ ಥರ ಆಫರ್ ಇದೆ, ಇವಾಗ ಆಫರ್ ನಡೀತಾ ಇದೆ, ನೀವು ಯಾರು ನಿಮಗೆ ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ನೀವು ಬಂದು ಪರ್ಚೇಸ್ ಮಾಡಿ ಅಂತ ಹೇಳಿ ನಮಗೆ ಈ ಥರ ತಿಳಿಸ್ತಾರೆ ಅವರು. ನಾನು ಮತ್ತು ನಮ್ಮ ಮನೆಯವರು ಯಾವಾಗಲೂ ಇಲ್ಲಿ ಪರ್ಚೇಸ್ ಮಾಡ್ತೀವಿ ಫ್ರೆಂಡ್ಸ್. ಸೊ ಅದಕ್ಕೆ ನನಗೆ ಕಾಲ್ ಬಂದಿತ್ತು ಅವ್ರ ಕಡೆಯಿಂದ, 70% ಆಫ್ ನಡೀತಾ ಇದೆ ಮ್ಯಾಮ್, ನಿಮಗೆ ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ನೋಡಿ ಬಂದು ಅಂತ. ಸೊ ನಾನು ಅದಕ್ಕೆ ನೋಡೋಣ ಎಷ್ಟೆಷ್ಟು ಆಫ್ ಇದೆ ಅಂತ ಹೇಳಿ, ಯಾವ್ಯಾವುದ್ರ ಮೇಲೆ ಅಂತ ಹೇಳಿ ಹೋಗಿದ್ದೆ. ಇಲ್ಲಿ ಕುರ್ತೀಸ್ ಇದೆಯಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಆಫರ್ಸ್ ನಡೀತಾ ಇತ್ತು. 299 ಮತ್ತು 499, 599ಗೆ ಕುರ್ತೀಸ್ ಅವೈಲೇಬಲ್ ಇದೆ, ಅಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ಯಾರಿಗೆ ಬ್ರ್ಯಾಂಡೆಡ್ ಬಟ್ಟೆ ಕಡಿಮೆ ಅಲ್ಲಿ ಸಿಕ್ಕಿದಾಗ ಗ್ರ್ಯಾಬ್ ಮಾಡೋಕ್ಕೆ ಇಷ್ಟ ಇದೆ, ಅವರು ಹೋಗಿ ಪರ್ಚೇಸ್ ಇಷ್ಟ ಆದರೆ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಅಂದರೆ ಕ್ವಾಲಿಟೀಸ್ ಚೆನ್ನಾಗಿರುತ್ತೆ ಫ್ರೆಂಡ್ ಬಟ್ಟೆದು. ನಾನು ಇಲ್ಲಿಂದ ಪರ್ಚೇಸ್ ಮಾಡ್ತಾ ಇರ್ತೀನಿ. ಇದು ಕುರ್ತೀಸು ಅಷ್ಟೇ ಫ್ರೆಂಡ್ಸ್, 299ಗೆ ಇವಾಗ ಎಲ್ಲಿ ಚೆನ್ನಾಗಿರೋದು ಮತ್ತು ಇದೆ ಬ್ರ್ಯಾಂಡೆಡ್ ಬಟ್ಟೆ ಎಲ್ಲಿ 299ಗೆ ಸಿಗತ್ತೆ. ಸೊ 299ಗೆ ಎಲ್ಲ ಕುರ್ತೀಸ್ ಸಿಗ್ತಾ ಇದೆ ಫ್ರೆಂಡ್ಸ್. ಮತ್ತು ಇಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ಇದು ನಮಗೆ ಸೈಜಸ್ ಮಾತ್ರ ಅವೈಲೇಬಲ್ ಇರುತ್ತೆ, ಚೆನ್ನಾಗಿ ಸಿಗತ್ತೆ. ಯಾಕಂದರೆ ನಾನು ಆಲ್ಮೋಸ್ಟ್ ಇಲ್ಲಿ ಶಾಪಲ್ಲಿ ಹೋಗಿ ಕೇಳಿದಾಗ ಕೆಲವೊಂದು ಸುತ್ತು ನಮ್ಮದು ಸೈಜಿಂದು ಇದು ಬಟ್ಟೆ ಸಿಗಲ್ಲ ಅಲ್ಲಿ. ಟಾಪ್ಸ್ ಎಲ್ಲ ಏನಿರುತ್ತಲ್ಲ ಅದೆಲ್ಲ ಸಿಗಲ್ಲ. ನಾನು ಆಲ್ಮೋಸ್ಟ್ ಇಲ್ಲಿಂದನೇ ಪರ್ಚೇಸ್ ಮಾಡಿರ್ತೀನಿ ಜೀನ್ಸ್ ಟಾಪ್ ಎಲ್ಲ, ಮತ್ತು ಲೆಗಿನ್ಸು ಅಷ್ಟೇ ತುಂಬ ಎಲ್ಲ ಚೆನ್ನಾಗಿ ಸಿಗುತ್ತೆ ಫ್ರೆಂಡ್ಸ್. ಮತ್ತು ಸಾಗರದಲ್ಲಿ ಇಲ್ಲಿ ಏನು ಗೊತ್ತಾ, ಎಲ್ಲರೂ ಪರ್ಚೇಸ್ ಮಾಡ್ತಾರೆ ಇಲ್ಲಿಂದಾನೇ. ಸೊ ಅವರಿಗೆಲ್ಲ ಕಾಲ್ ಹೋಗಿರುತ್ತೆ, ಎಲ್ಲರೂ ಬಂದು ಪರ್ಚೇಸ್ ಮಾಡ್ತಾರೆ ಫ್ರೆಂಡ್ಸ್. ಸ್ಟಾಕ್ ಬೇಗ ಖಾಲಿ ಆಗುತ್ತೆ. ನಾನು ಹೋದಾಗಲೂ ಅಷ್ಟೇ ಫ್ರೆಂಡ್ಸ್, ಅಷ್ಟೊಂದು ವೆರೈಟೀಸ್ ಇಲ್ಲಾಗಿತ್ತು. ಸೊ ಅದಕ್ಕೆ ಬೇಗ ಯಾರಿಗಾದ್ರು ಬಂದು ಪರ್ಚೇಸ್ ಮಾಡಬೇಕು ನೀವು ಅಂತ ಹೇಳಿದರೆ ಬಂದು ನೋಡಿ ಪರ್ಚೇಸ್ ಮಾಡಿ, ಬೇಗನೆ ಸ್ಟಾಕ್ ಖಾಲಿಯಾಗಿಬಿಡತ್ತೆ ಫ್ರೆಂಡ್ಸ್. ನೋಡಿ ನಿಮಗೆ ಇಷ್ಟ ಆದರೆ. ನಾನು ಪರ್ಟಿಕ್ಯುಲರಾಗಿ ಕುರ್ತೀಸೇ ಪರ್ಚೇಸ್ ಮಾಡಬೇಕಂತ ಹೋಗಿಲ್ಲ, ಯಾವ್ಯಾವ್ದ್ರ ಮೇಲೆ ಆಫರ್ ಇದೆ ಅಂತ ಹೇಳಿ ನೋಡಿ ಚೆನ್ನಾಗಿದ್ರೆ ಪರ್ಚೇಸ್ ಮಾಡೋಣ ಅಂತ ಹೇಳಿ ಹೋಗಿದ್ದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಟಾಪ್ಸ್ ಎಲ್ಲ ಅದನ್ನು. ಮತ್ತು ಇದು ಹುಡುಗಿ ಸಣ್ಣ ಮಕ್ಳದ್ದು ಬಟ್ಟೆ ಮೇಲೂ ಆಫರ್ ನಡೀತಾ ಇದೆ. ಮೋಸ್ಟ್ಲಿ ಗರ್ಲ್ಸಿಂದು ಬಟ್ಟೆ ಮೇಲೂ ಆಫರ್ ನಡೀತಾ. ನಮ್ಮ ಮೇಲೆ ಬಾಯ್ಸ್ ಇದಕ್ಕೆ ಕೌಂಟರ್ ಅಲ್ಲಿ ಮೇಲೆ ಹೋಗಿಲ್ಲ, ಬಟ್ ಅಲ್ಲೂ ನಡೀತಾ ಇರ್ಬೋದು. ಅದಕ್ಕೆ ಅವ್ರು 70% ಆಫ್ ಇದೆ ಅಂತ ಹೇಳಿನೇ ಕಾಲ್ ಮಾಡಿ ತಿಳಿಸಿದ್ರು. ಫ್ರೆಂಡ್ಸ್, ನಿಮ್ಗೆ ಯಾರಿಗಾರು ಇಷ್ಟ ಇದೆ ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ಖಂಡಿತವಾಗಿ ಹೋಗಿ ಪರ್ಚೇಸ್ ಮಾಡಿ.
ಕವಿತಾ, ಪೆನ್ ಕೊಡು ಸ್ವಲ್ಪ. ಇನ್ಯಾವಾಗ?
ವೈಟ್ ಪ್ಯಾಂಟಿನಾಗುತ್ತೆ വ്യത്യാസമുണ്ടോ?
ಆಫ್ ವೈಟ್ ಅಲ್ಲ.
ഇത് ഡ്രസ് കുഴപ്പമൊന്നുമില്ല.
ಇದು ಬೇರೆ ಅಡಿಗೆ.
ആ.
ಇದು ಸ್ಮಾಲ್ ಕಣ.
ടൈറ്റ് ഉണ്ടോ? അത് ഓവറായിട്ട്?
ಕಿಡ್ಸ್ ಅಷ್ಟು ನೋಡ್ಬೋದ್ರಂತ. ಕಿಡ್ಸ್ ಅಷ್ಟು ಚೆಕ್ ಮಾಡಿ ಮತ್ತೆ ಎಂತ ಮಾಡೋದು? ಆ ಕಡೆ ಆಗಲಿ, ಇಷ್ಟ ಆಗಲಿ. ಯಾವ್ದು? ಇದಿಷ್ಟು. ಹಾಂ, ಮುಗಿಸ್ತಾರೆ.
സ്മോൾ.
Chinese
ಹೌದಾ?
ಹ್ಞೂ.
ಎಲ್ಲ ಒಂದು ಇದಕ್ಕೆ
ನಾನು ಯಾವ್ದೋ ಪಿತ್ತೇದ.
ಇದು ಸೇಮ್ ಈ ಥರನಾ? ಅಂಬ್ರೆಲಾನಾ? ಅಲ್ಲ, ಸೈಡ್ ಕಟ್.
ಇದು ಕಟ್ ಬರುತ್ತೆ. ಇದು ಅಂಬ್ರೆಲಾ.
ಇದು ಒಂದು ಪೀಸ್.
ಇದು ಅಂಬ್ರೆಲಾ ಇದೆ ನೋಡಿ.
ಯಾವುದಿದೆ? ಅಂಬ್ರೆಲಾನಾ?
ಇದು ಅಷ್ಟೇ. ಇದು ಅಂಬ್ರೆಲಾ ಬರುತ್ತೆ. ಇದೆಲ್ಲ ಅದೇ ಅಂಬ್ರೆಲಾ. ಇದು ಮಾತ್ರ ಸೈಡ್ ಕಟ್.
ಇದರಲ್ಲಿ ಏನಾದ್ರು ಆಫ್ ಆಗುತ್ತಾ?
ಅದರಲ್ಲಿ ಏನಿಲ್ಲ.
ಇದರಲ್ಲೇನೂ ಇಲ್ಲ.
ಹಾಂ, ಇಲ್ಲಿ ಟಾಪ್ಸಲ್ಲಿದೆ ಅಲ್ಲ, 299 ಇದು.
ಅದು.
ಅದಿಷ್ಟು ಟೇಬಲ್ ಇದೆ.
ಇವಾಗ ನಡೀತೈತೇನ್ರಿ ಚಪ್ಲಿ?